ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಇವನ ವಿಡಿಯೋದಲ್ಲಿ ರೋಡ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಇವತ್ತು ನಾವು ಹೋಗ್ತಿದ್ವಿ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ನಡೆಯುವ ಕೃಷಿ ಮೇಳಕ್ಕೆ. ಹಾಗಾದರೆ ಬನ್ನಿ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ. ಈ ಬೈಕಿಗೆ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಇವತ್ತು ಧಾರವಾಡಕ್ಕೆ ಹೊಂಟೇವಿ. ಈ ಗಾಡಿ ಧಾರವಾಡ ನಮ್ಮ ಲಕ್ಷ್ಮೇಶ್ವರಲಿದ್ದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಅಂದರೆ ಅಂದಾಜು ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಅಂತಂದು ನಮ್ಮ ಅಂದಾಜು ಲೆಕ್ಕ. ಅದಕ್ಕೆ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಕೃಷಿ ಮೇಳ ನೋಡೋಕ್ಕೆ ನಾನು ಮತ್ತು ನನ್ನ ದೋಸ್ತು ಶಂಕರಗೌಡ ಮತ್ತು ನನ್ನ ಇಬ್ಬರು ಸಹ ಬ್ರದರ್ಸ್ಗಳು ಸೇರಿ ಕೃಷಿ ಮೇಳಕ್ಕೆ ಬೈಕ್ನಲ್ಲಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ.
ಬನ್ನಿ ನೋಡೋಣ.
ಹಂಗಂದ್ರೆ ಕೃಷಿ ಮೇಳದಾಗ ಏನೇನು ಬಂದಿರ್ತವೆ, ಯಾವ್ಯಾವ ಥರ ರೈತರಿಗೆ ಉಪಯೋಗ ಆಗುವಂತಹ ಯಂತ್ರಗಳು ಬಂದಿರ್ತವೆ, ಮತ್ತು ಆಕಳು ಹೈನುಗಾರಿಕೆ ಮಾಡೋದಕ್ಕೆ ಯಾವ್ಯಾವ ಥರ ಪ್ರಾಡಕ್ಟ್ ಬಂದಿರ್ತವೆ, ಬಿತ್ತಕ್ಕೆ ಬೀಜ ಗೀಜ ಯಾವ ಥರ ನಮ್ಗೆ ಕ್ವಾಲ್ಟಿ ಗೀಲ್ಟಿ ಸಿಗ್ತವೆ, ಮತ್ತು ಏನೇನು ಇರ್ತೈತಿ ಅಲ್ಲಿ ಎಲ್ಲ ಒಂದು ವ್ಯವಸ್ಥೆಯನ್ನು ನಾನು ನಿಮ್ಗೆ ಈ ವಿಡಿಯೋ ಮೂಲಕ ತೋರಿಸ್ತೀನಿ. ಹಾಗಿದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡಿ, ನೀವು ರೈತ ಚಾನಲನ್ನು ಸಪೋರ್ಟ್ ಮಾಡಿ ಗೆಳೆಯರೇ.
ಧಾರವಾಡಕ್ಕೆ ಹೋಗ್ತಾ ಇದೀವಿ ಬನ್ನಿ. ಹಾಗಾದ್ರೆ ಧಾರವಾಡಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಯಾವ್ಯಾವ ತರ ಹಸು ಬಂದಿರ್ತವೆ, ಯಾವ ತರ ಒಂದು ಮೆಷಿನ್ಸ್ಗಳು ಬಂದಿರ್ತವೆ, ಆ, ಬೀಜ, ಯಂತ್ರೋಪಕರಣ ಇತ್ಯಾದಿಗಳು ಬಂದಿರ್ತವೆ. ಹಾಗಾದ್ರೆ ಅವುಗಳನ್ನ ನೋಡ್ಕೊಂಡ್ ಬರೋಣ ಬನ್ನಿ, ಹೋಗೋಣ ಕೃಷಿ ಮೇಳಕ್ಕೆ. ಜೈ ಜವಾನ್, ಜೈ ಕಿಸಾನ್.
ನಮ್ಮ ಪಯಣ ಧಾರವಾಡದ ಕಡೆಗೆ, ನಮ್ಮ ಲಕ್ಷ್ಮೇಶ್ವರಲಿದ್ದ ಧಾರವಾಡದ ಕಡೆಗೆ ಹೋಗುವಾಗ ಒಂದು ತಾಸು ಮೂವತ್ತು ನಿಮಿಷ ಕಾಲ ನಮ್ಮ ಒಂದು ಜರ್ನಿಯ ಟೈಮ್ ಆಗಿರುತ್ತೆ. ಮತ್ತು ಇದೇ ನೋಡಿ, ನಾನು ಒಂದು ವರ್ಷ ಬಿ ಕಾಮ್ ಎರಡು ಸೆಮ್ ಕಲಿತು ಮುಗಿಸಿದ್ದು ಕಾಲೇಜು ಕೆ ಎಲ್ ಇ ಸಂಶಿ.
ಬನ್ನಿ ಗೆಳೆಯರೇ, ಕೃಷಿ ಮೇಳ ಧಾರವಾಡಕ್ಕೆ ಹೋಗೋಣ.
ಮತ್ತೇನಿದೆ, ಮಾತಾಡ್ತಾ ಮಾತಾಡ್ತಾ ಹುಬ್ಬಳ್ಳಿಯ ಒಂದು ಬೈಪಾಸ್ಗೆ ಬಂದ್ಬಿಟ್ಟಿದ್ವಿ. ಹುಬ್ಬಳ್ಳಿಗೆ ಹೋಗುವ ಒಂದು ಬೈಪಾಸಲ್ಲಿದ್ದ ಇಲ್ಲಿದ್ದ ಬಲಕ್ಕೆ ಹೊಳ್ಳಿ ಇಲ್ಲಿದ್ದ ಒಂದು ಎರಡು ಕಿಲೋಮೀಟ್ರ್ನಷ್ಟು ಹೋದರೆ ಹುಬ್ಬಳ್ಳಿ ಒಂದು ಒಂದಕ್ಕೆ ರೀಚ್ ಆಗ್ತೀವಿ. ಹುಬ್ಬಳ್ಳಿಗೆ ರೀಚ್ ಆಗದೆ ಅಲ್ಲಿದ್ದ ಒಂದು ಧಾರವಾಡ ಒಂದು ಹದಿನೇಳರಿಂದ ಹದಿನೆಂಟು ಕಿಲೋಮೀಟ್ರ್ ಇರ್ಬೋದು ಅಂತ ನಮ್ಮ ಅಂದಾಜಿನ ಲೆಕ್ಕ ಇರ್ಬೋದು. ಯಾರಿಗೆ ಹೆಚ್ಚಿಗೆ ಗೊತ್ತಿದ್ದರೆ ಹುಬ್ಬಳ್ಳಿಯಿಂದ ಎಷ್ಟು ಧಾರವಾಡ ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅನ್ನೋದು ಗೊತ್ತಿದ್ದಿದ್ರೆ ಅವರು ಕಮೆಂಟ್ ಮಾಡಿ ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಅಂತಂದು ನಮ್ಮ ವ್ಯೂವರ್ಸ್ಗಳಿಗೆ ತಿಳಿಸ್ಬೋದು. ಇಲ್ಲೇನೈತಪ್ಪ ಒಂದು ಬೈಪಾಸ್ ನೋಡಿ, ಇದನ್ನ ಯಾವ ಥರ ರೋಡನ್ನು ಕಟ್ತಾರೆ, ಸುತ್ತ ರಿಂಗ್ ರೋಡ್ ಮಾಡಿಬಿಟ್ಟಿದ್ದಾರೆ. ಹುಬ್ಬಳ್ಳಿ ಕೂಡ ಒಂಥರ ಬೆಂಗಳೂರು ಟೈಪು ಎಲ್ಲ ರೀತಿ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಹುಬ್ಬಳ್ಳಿಯಲ್ಲಿ ಯಾವ ಥರ ಚಿಗರಿ ಬಸ್ಸಿಗೆ ದಾರಿ ಮಾಡಿದ್ದಾರೆ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಎಂಟ್ರಿ ಕೊಡ್ತಾ ಇದೀವಿ, ಬನ್ನಿ ಗೆಳೆಯರೇ. ಹಿಂಗ ಬಿಡ ಮತ್ತ. ಹಾ,
ಕಡೆಯಿಂದ ಬಂದು ಆ ಬಿಳೆ ಟ್ರಕ್ ಹೋಗ್ತಾ ಇದ್ಲ, ಅದು ಹುಬ್ಬಳ್ಳಿ ಒಳಗೆ ಎಂಟ್ರಿ ಕೊಡುತ್ತೆ. ಇದೇ ರೂಟು ಧಾರವಾಡ.
ಇವತ್ತಿನ ನಾಳೆ ಫುಲ್ ರಶ್ ಆಕತ್ತಿಲ್ಲ. ನಾಳೆ ಸಂಡೇ ಒಂದಾ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಸ್ ವಿ ಸುರೇಶ್, ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು ಹಾಗೂ ಡಾಕ್ಟರ್ ಆರ್ ಸಿ ಜಗದೀಶ್, ಕುಲಪತಿ. ಆಕಾಶವಾಣಿ ಧಾರವಾಡ.
ರೈತ ಬಾಂಧವರಲ್ಲಿ ವಿನಂತಿ, ಎಲ್ಲ ರೈತ ಬಾಂಧವರು ಮುಖ್ಯ ಮಾಡಿಸಬೇಕಾಗಿ ವಿನಂತಿ. ಈ ನೋಂದಣಿ ಮಾಡಿಸಿದಲ್ಲಿ ನೀವು ಕೃಷಿ ಮೇಳದಲ್ಲಿ ಭಾಗವಹಿಸಿ.
ಕೋಳಿ ಹೆಣ್ಣು, ಹುಂಜ ಗಂಡ.
ಜವಾರಿ ಇಲ್ಲವ.
ಹ್ಮ್ ಗಿನಿ.
ರೋಡ್ ಮ್ಯಾಗ ತಪ್ಪದೆ.
ಹ್ಮ್ ಜಾಣ ಮಂಟ.
ಅಣ್ಣ
ಹಳ್ಳಿಕಾರ ತಳಿ.
ಕಲರ್ ಬಾರಿ ನೋಡಿದೆ. ಏನ್ ಮಾಡ್ಯಾರ ಹಂಗ ಡಿಸೈನ್.
Preetham dairy farm.
ಅದನ್ನ ಟರ್ನ್ ಮಾಡಿದ್ದೆ.
ಹ್ಮ್ ಹೆಚ್ಚು ಮಿಶ್ರಣ. ತಡಸನಕೊಪ್ಪದ ಕೊಲೆಗಾರ. ಏ ಯಾಕ? ಧಾರವಾಡ ಎಮ್ಮೆ ತಳಿ.
ಅಣ್ಣ, ಬುಲೆಟ್ ಬಸಪ್ಪ ಅಂತ ಒಂದು ಮೆಸೇಜ್ ಮಾಡ್ತಾವಣ್ಣ, ಕಟ್ ಮಾಡ.
ಅದೇ ಫೋಟೋ ಹೊಡ್ಕೊಳ್ಳಜ್ಜ, ನನಗೆ ಹಾಕುವಂತೆ.
ಗ್ಯಾಸ್.
ಬೆಳಗಿನ ಸಮಯದಲ್ಲಿ ಪಶುವಿಗೆ ಸಾಕಷ್ಟು ಮೇವು ಮತ್ತು ಕುಡಿಯಲು ನೀರು ಕೊಡಿ. ಪಶುಗಳನ್ನ ಡೈರಿ ಫಾರ್ಮ್ ಟ್ಯಾಕ್ಟಿಕ್ಸ್ ಸ್ಪೇಸ್ ಸೊಲ್ಯೂಷನ್ಗಳ ತಯಾರಿಕೆ ಉಂಡೆಗಳ ಪರಿಮಾಣ.
ಹ್ಮ್ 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 ಯಾಮಿ. ಮುನ್ನೂರ ಐವತ್ತ.
ಹ್ಮ್ ಡಿಸ್ಕೌಂಟ್ ಹೋಗಿ ಭಗವದ್ಗೀತೆ.
Oil pump, oil pump.
ಸಣ್ಣ ಹುಡುಗರಿಗೆ ಸಣ್ಣ ಬೆಲ್ಲ ಹಾಕಿ ಗಂಜಿನ ಮಾಡಿ ಕುಡಿಯೋದು.
ದಹಿ ವಡ. ಇದಕ್ಕೇನ? ಹ್ಮ್ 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 ಹ್ಮ್
ಯಾವ್ರಿ?
ಸಸಿ ಮಾಡೋದು.
ಒಂದೇ ಸಾಕಣ.
ಹಂಗ ಮತ್ತೆ ದಿಢೀರ್ನ ಹಂಗ ಉಷ್ಟು ಬರ್ತದ ಅಂತಂದ ನಾಲ್ಕು ಮಂದಿ ತತ್ತು ಎರಡು ಕಡೆ ಹೋಗ್ಬಿಡೋಣ ಆಯ್ತು ಅಂತಂದು ಬರ್ರಿ.
ಇಸ್ಕೋಲೆ ನಾಲ್ಕು ಇಸ್ಕೋಗ.
ये देखो, घर में जहांगीर बना तो सेव बना, खाना बनाते आपको जो नौ रुपया पूरा फाइबर टेन मिनट में वन के जी बनता है सर। और ये फाइबर मशीन है, थर्टी किला मुड़ी किला फुल गारंटी मशीन जो घर का आइटम। आपको अगर बारीक सेव बना, नमकीन बना आपको।
ಅದು ಔಷಧ ಡ್ರೋನ್.
ಗ್ರೈಂಡರ್ ಮೊಟ್ಟ ಮೊದಲ ಬಾರಿಗೆ ಉತ್ಪಾದನೆ ರೈತರಿಗೆ. ಇವು ನಾವು ಗ್ರೈಂಡರ್ ದೊಡ್ಡ ದೊಡ್ಡ ಅಡಿಗೆಗೆ ಇದು ಮಾಡೋದು. ಹಿಟ್ಟಿನ ಗಿರಣಿ ರೈತರ
ಯಾವ್ದು ಬಾಯ್ಲೆ ಆ ಡಬ್ಬೆ ಗೊಬ್ಬರ ಹಾಕಿ ಹಾಕೋತ ಗೊಬ್ಬರ
ಹುಡುಗಲದನ ಕೇಳಬಸಣ
ಹುಡುಗಲ್ ಇಲ್ಲಿ ಇಲ್ಲೆಲ್ಲ ಹರಿದ ಹುಳಿ ತೊಗೊಂಬಂದ ಒಂದ್ ಇಲ್ಲೇ ಅದಕ್ಕ ಎರಡೂವರೆ ಸಾವಿರ
ಮಸಾಜ್.
ನೋಡ್ಬೇಕಲ್ಲ ಅದ. ಹಾ ಅದನ್ನ ನಿದ್ದ
ಕಬ್ಬಿನ ತಳಿ ಹೆಂಗ್ ಹಿಡ್ಕೊಂಡು ಹೊಂಟ್ರ ನೋಡಿ ಅಲ್ಲಿ ಒಂದು.
ಅದು ಬಂತು.
ಈಗ ನಾ ಹೇಳಿದಲ್ಲ, ಮನಿ ಮನಿ ಹೊಲ ಆತಂದ್ರ ಈ ತರ ಮಾಡಕ್ ಬರ್ತೈತಿ ಅದ.
ಮನಿ ಹೊಲ ಇಲ್ಲ ನಮ್ಗೆ, ಅದ ಬರದ ಮೂವತ್ತು ಗುಂಟೆ ನಮ್ಗೆ ಕೈ ಬಂದೇ ಇಲ್ಲ.
सकता है सर। घर में tile, marble, granite, kitchen platform use करते वक्त थोड़ा पानी लगाना है, वाटर लगा के रख देना और लॉक कर देना है सर। जगह के भी ग्रिप हो जाता है सर, जगह से हिलता नहीं सर। जो टेस्ट आएगा नेचुरल।
ಅದಕ್ಕಾಗ ಬ ಅದಕ್ಕಾಗ ಬಂದ್ ನಿಂತಾನಿಲ್ಲ.
और पूरा।
ಹ್ಮ್ ದಾಳಂಬಿ ದಾಳಂಬಿ ಹಣ್ಣಿನ ರಸ ಹೋಣ ಫ್ರೀ. ಏ ಬಾ, ಮುಂದ್ ಬರ್ಬೇಕ, ಹಿಂದ್ ಹಿಂದ್ ಕೆಲ್ಸ ಆಗಲ್ಲ. ಮುಂದ್ ಬಂದ್ ದುನಿಯಾನ ಇರ್ತಿ.
चलो चलो, इधर जूस बनाने वाला मशीन देख लीजिए। सब फल के लिए, वेजिटेबल के लिए मशीन आएगा।
ಕೆಂಪು ಕೂಡ ನಾ ಬಿಳಿದ್ ಕುಡಿತೀನಿ ನೋಡಿ. ಅವನ ಕೊಡಲ್ಲ, ಅವನ ಹಲ್ಬಿಟ್ಟು ಮಗವ.
अनब्रेकेबल, वॉशेबल, मल्टीपर्पज।
ಏ ಕೊಡ ಒಂದ.
ಖಾಲಿನ ಆತು.
ಎಲ್ಲಿ ಸಂಜೆ ಆತ ಮತ್ ಮಾಡಂಗಿಲ್ಲ.
चलो चलो चलो, इधर जूस बनाने वाला मशीन देख लीजिए। सब फल के लिए, वेजिटेबल के लिए मशीन।
ಆಲೂಗಡ್ಡೆ ಸುರಿಯುವ ಮಷಿನ್ ಇದೈತೆ ನೋಡಿ, ಆಲೂಗಡ್ಡೆ ಸ್ಲೈಸ್.
ಗೊತ್ತಾಗತ್ತೆ ನಿಮ್ಮ ಮೋಹನ. ಫ್ಯೂಚರ್ ಬಯೋಟೆಕ್ ಅಂತ.
ನೋಡು, ಏನೋ ಇಲ್ಲ.
ಹಾ, ತಗೊಳ್ರಿ ತಗೊಳ್ರಿ ತಗೊಳ್ರಿ.
ಸದ್ಯಕ್ಕೆ ಇಲ್ಲಿ ಸ್ಟಾಕ್ ಇಲ್ಲ ಅಣ್ಣ, ನಿಮ್ಗೆ ಯಾವ ಊರು ಬೇಕು?
ಯಾವ ಕ್ವಾಲಿಟಿ? ಈ ಕ್ವಾಲಿಟಿ ಆಗ ಭಾಳ ಹೆವಿ ಆಗುತ್ತೆ, ಭಾಳ ರೇಟ್ ಭಾಳ ಜಾಸ್ತಿ ಆಗುತ್ತೆ.
ನಿಮಗೆ ಏನ್ ಏನ್ ಸೈಜ್ ಬೇಕು?
ಸರ್ ನಿಮಗೆ ಮೂವತ್ತು ಹದಿನೆಂಟು ಐತಲ್ಲ ನಿಮಗೆ.
ಮೂರ್ ಮೀಟರ್ ಉದ್ದ. ಮೂರ್ ಮೀಟರ್ ಉದ್ದಕ್ಕೆ ಎಷ್ಟು ಅಡಿ ಉದ್ದ ಆಗುತ್ತೆ ಗೊತ್ತಾ? ಮೂರ್ ಮೀಟರ್ಗೆ ಮುನ್ನೂರು ಚಿಲ್ಲರೆ ಅಡಿ ಆಯ್ತು. ಕಾಲ್ ಕಿಲೋಮೀಟರ್ ಉದ್ದ ಆಯ್ತು ಅದು. ಅಗಲ ಎಷ್ಟು ಬೇಕು?
ನಿಮಗೆ ಇಪ್ಪತ್ಮೂರು ಕೆಜಿ ಮಟ್ಟ ಬರುತ್ತೆ ಮೂವತ್ತು ಹದಿನೆಂಟು ನಿಮಗೆ.
ನಲ್ವತ್ತು. ಎರಡ್ ನೂರ ಎಂಬತ್ತು ರೂಪಾಯಿ ಕೆಜಿ ಸರ್.
ಒಂದು ಆರು ಸಾವಿರ ಮಟ್ಟ ಆಗುತ್ತೆ. ಪೌಡರ್ ಆಗಲ್ಲ ಅಂತ ಹೇಳಿ ಟೋಟಲ್ ಏಳು ವರ್ಷ ವಾರಂಟಿ, ಬಿಸಿಲು ಪೌಡರ್ ಆಗಲ್ಲ ಅಂತ ಹೇಳಿ.
ಏಳು ವರ್ಷ ಒಟ್ಟ.
ಬಟ್ ನಿಮ್ಗೆ ಎಲ್ಲಿ ಸಿಕ್ಕಿದೆ ಯಾವ್ದು ಬೇಡ, ಮುನ್ನೂರು ತಗೊಳ್ರಿ, ಇದು ಸಾಕಾಗತ್ತೆ ನಿಮಗೆ.
ಇನ್ನೂರ ಇಪ್ಪತ್ತೆರಡು ಕೆಜಿ ವರೆಗೂ ಬರುತ್ತೆ.
ಹೇಳಿ ಸರ್, ಏನ್ ಬೇಕು? ಇದ್ರಲ್ಲಿ ನಿಮಗೆ ರೆಡಿ ಇದಾವೆ ಆಲ್ರೆಡಿ ಮೂವತ್ತು ಅಲ್ಲ.
ಐನೂರು.
ಇದ್ರಲ್ಲೇ ನಿಮಗೆ ಇದು ಬರುತ್ತೆ.
ಎರಡು ವರ್ಷ ಗ್ಯಾರಂಟಿ ಇರುತ್ತೆ.
ಇದು ನಿಮಗೆ ಎಷ್ಟು ತೂಕ ಅದು?
ಇದು ಸೇಮ್ ಇಯರ್ಸ್ ವಾರಂಟಿ.
ಇದು ವಾರಂಟಿ ಜಾಸ್ತಿ ಇದೆ, ಐದು
ಎರಡ್ ಸಾವಿರದ ನಾನೂರು.
ಬೆವರು ಹೊಡೆಯಲ್ಲ, ಕಾವಾಗಲ್ಲ, ಕಾವು ಬರಲ್ಲ, ಗೊಬ್ಬರ ಕಾವು ಬರಲ್ಲ.
ವರ್ಷ ಮಟ್ಟ ವಾರಂಟಿ ಇದೆ ಇದು. ಇದು ಏಳು ವರ್ಷ ವಾರಂಟಿ ಮಟ್ಟ ಆಗುತ್ತೆ. ಇದು ಒಂದು ವರ್ಷ ಮಟ್ಟ ವಾರಂಟಿ ಲೆಕ್ಕಕ್ಕೆ ಬರ್ತವೆ ಇದೆಲ್ಲ ಕ್ವಾಲಿಟಿ.
ಬ್ಲಾಕ್ ಹಾಕಿದ್ರೆ ಕಾವು ಬರುತ್ತೆ.
ಇದು ಮೂರ್ನಾಲ್ಕು ವರ್ಷ ಮಟ್ಟ ಬಾಳಿಕೆ ಬರ್ತವೆ.
ಅಲ್ಲಿ ಕೊಟ್ರಿಲ್ಲ, ಹಾ ಅಲ್ಲಿ ಕೊಟ್ರೆ ಸಾಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.